ಎಷ್ಟು ಸಿನಿಮಾ ಅದು ಒಟ್ಟು?
600 ಸಿನಿಮಾ ಅದು.
ನಾನು ತುಂಬಾ ಕಷ್ಟಗಳನ್ನ ಎದುರಿಸ್ತಾ ಇರೋ ಹೆಣ್ಣು ಸರ್.
ನನಗೆ ನಂಗೆ ಕಾಣಿಸ್ತಾ ಇಲ್ಲ.
ಒಂದು ಆಸೆ, ನನ್ನ ಸತ್ರೆ ನನ್ನ ಮಗ ಕೊಳ್ಳಿ ಇಡಬೇಕು.
ಇರುವುದೊಂದೇ ತಾಯಿ ಮಡಿಲು.
ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನನ್ನ ಹಿಂದೆ ಬರೋದು ಒಂದಷ್ಟು ಜನ. ಬಸ್ಸಲ್ಲಿ ಕೂತ್ಕೊಂಡ್ರೆ ಹಿಂದ್ಗಡೆಯಿಂದ ಚುಚ್ಚುತ್ತಾರಪ್ಪ, ಕೈ ಹಾಕ್ತಾರೆ. ಬಟ್ಟೆ ಡೆಲಿವರಿ ಆದ್ಮೇಲೆ ಒಳಗಿನ ಬಟ್ಟೆ ಹಾಕೋದ್ರಿಂದ ಹಿಡಿದು, ಬಾತ್ರೂಮ್ ತೊಳೆಯೋದ್ರಿಂದ ಹಿಡಿದು, ಕಸ ಗುಡ್ಸೋದ್ರಿಂದ ಹಿಡಿದು, 20 ವರ್ಷ ಇಂಡಸ್ಟ್ರಿ ಗೊತ್ತಿಲ್ಲ ನನ್ನ ಗಂಡ ಇಲ್ಲ ಅಂತ. ದುಡಿಬೇಕು, ಯಾಕೆಂದ್ರೆ ಅವತ್ತು ದಿನ ದುಡ್ಡಿರ್ಲಿಲ್ಲ. ದುಡ್ಡಿರ್ಲಿಲ್ಲ ತಾನೇ ಬೀದಿಲಿ ಬಿದ್ದೆ, ಹಾಕೊಳ್ಳೋಕೆ ಬಟ್ಟೆ ಇರಲಿಲ್ಲ. ಸೀರಿಯಲಲ್ಲಿ ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಡೈರೆಕ್ಟ್ರು, ನನಗೆ ಫಸ್ಟ್ ಪಾತ್ರ ಕೊಟ್ಟಂಥ ಡೈರೆಕ್ಟ್ರು. ಆಮೇಲೆ ಸಿನಿಮಾದಲ್ಲಿ ಬಿ ರಾಮಮೂರ್ತಿಯವರು, ಅವರು ಡಾಕ್ಟರ್ ಪಾತ್ರ ಕೊಟ್ಟರು ನನಗೆ.
ಹ್ಮ್ ಹ್ಮ್ ಹ್ಮ್
ಸರ್ಕಲ್ ರೌಡಿ ಫಸ್ಟ್ ಸಿನಿಮಾ ನಂದು, ವಿನೋದ್ ಪ್ರಭಾಕರ್ ಅವ್ರದ್ದು ಫಸ್ಟ್ ಸಿನಿಮಾ ಅವಾಗ, ನಂದು ಫಸ್ಟ್ ಸಿನಿಮಾ, ಅದರಲ್ಲೂ ಡಾಕ್ಟ್ರ್ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಇವತ್ತು ಬಿ ರಾಮಮೂರ್ತಿಯವರು ಡಾಕ್ಟ್ರೇ ಅಂತ ಕರೀತಾರೆ. ಅಲ್ಲಿಂದ ನನ್ನ ಜೀವನದಲ್ಲಿ ತಿರುಗಿ ನೋಡಲೇ ಇಲ್ಲ, ತಿರುಗಿ ನೋಡಲೇ ಇಲ್ಲ ನಾನು.
ಹ್ಮ್
ಇದೇ ಹಾಸ್ಪಿಟಲ್ ಕೆಲಸ ಮಾಡ್ಬೇಕಾದ್ರೆ ನಮ್ಮಮ್ಮ ಬಂದು ಕೆಳಗೆ ಕೂತ್ಕೊಳ್ಳೋರು ನನ್ನ ಕಾಯ್ಕೊಂಡು.
ಹ್ಮ್ ಹ್ಮ್.
ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕೆಳಗೆ ಕೂತಿರೋರು ನಮ್ಮಮ್ಮ ಕಾಯ್ಕೊಂಡು. ಈ ಹಾಸ್ಪಿಟ್ಲಿಂದ ಆ ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ, ಅಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗ್ತಿದ್ದೆ. ನಮ್ಮ ಭಾವ ಊಟ ತೊಗೊಂಬರ್ತಿದ್ರು ಹಾಸ್ಪಿಟ್ಲಿಗೆ, ಅಕ್ಕನ ಗಂಡ. ಇಲ್ಲಿಗೆ ತೊಗೊಂಬಂದ್ರೆ ಅಲ್ಲಿಗೆ ಇರ್ತಿದ್ದೆ, ಅಲ್ಲಿಗೆ ತೊಗೊಂಡ್ರೆ ಅಲ್ಲಿಗೆ ಇರ್ತಿದ್ದೆ. ನಾನು ಅವ್ರ ಜೊತೆಲಿ ಓಡಾಡ್ತಿರುವೆ, ಎಲ್ಲ ಥರ ಕೆಲಸ ಮಾಡಿಬಿಟ್ಟೆ. ಪೇಷಂಟಿಗೆ ಸ್ನಾನ ಮಾಡಿಸೋದ್ರಿಂದ ಹಿಡಿದು, ಒಳಗಿನ ಬಟ್ಟೆ ಡೆಲಿವರಿ ಆದಮೇಲೆ, ಹೆರಿಗೆ ಆದಮೇಲೆ ಒಳಗಿನ ಬಟ್ಟೆ ಹಾಕೋದ್ರಿಂದ ಹಿಡಿದು, ಬಾತ್ರೂಮ್ ತೊಳೆಯೋದ್ರಿಂದ ಹಿಡಿದು, ಕಸ ಗುಡಿಸೋದ್ರಿಂದ ಹಿಡಿದು, KC general ಹಾಸ್ಪಿಟ್ಲಲ್ಲಿ ಮಲಗೋದ್ರಿಂದ ಹಿಡಿದು, ತುಂಬ ನಾನು ಪಟ್ಟಿರೋ ನೋವಿದೆಯಲ್ಲ ನನಗೆ ಮಾತ್ರ ಗೊತ್ತು. ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ಅಷ್ಟು ಸುಲಭವಾಗಿ ಯಾವುದು ಬಂದಿಲ್ಲ ನನ್ನ ಜೀವನದಲ್ಲಿ, ಯಾವುದು ಸುಲಭವಾಗಿ ಬಂದಿಲ್ಲ. ನಾನು ತುಂಬ ಕಷ್ಟಪಟ್ಟಿದ್ದೀನಿ.
ಆದರೆ ನಿಮ್ಮ ವೈಯಕ್ತಿಕ ಬದುಕಿನ ಕುರಿತು ಅಲ್ಲಿ ಇರೋ ಜನರಿಗೆ ಅರಿವಿತ್ತ ಸಿನಿಮಾದವ್ರಿಗೆ? ಓಕೆ, ಹೀಗೆ ಅಂತ ಯಾರಿಗೂ ಹೇಳಿರಲಿಲ್ಲ ನೀವು?
ಇಲ್ಲ ಇಲ್ಲ, 20 ವರ್ಷ ಇಂಡಸ್ಟ್ರಿ ಗೊತ್ತಿಲ್ಲ ನನ್ನ ಗಂಡ ಇಲ್ಲ ಅಂತ. 19 ವರ್ಷ ಆಶ್ರಮ ಮಾಡಿದ ಮೇಲೆ ವೀರೇಶ್ ಅಂತ ನಮ್ಮ ಚಿತ್ರಲೋಕ ಅವರೇ ಫಸ್ಟು ನನ್ನ ಗಂಡ ಇಲ್ಲ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದು. ಅದು ನೋಡಿ ತುಂಬ ಜನ ಫೋನ್ ಮಾಡಿದ್ರು ನನಗೆ. ಇದಕ್ಕೆ ಮುಂಚೆದು ಹೇಳ್ಬಿಡ್ತೀನಿ, ತುಂಬ ಸಿನಿಮಾ ಒಂದು ದಿನಕ್ಕೆ 3-3 ಸಿನಿಮಾ ಮಾಡ್ತಾ ಇದ್ದೆ.
ನಾನು ತುಂಬಾ ಕಷ್ಟಗಳನ್ನ ಎದುರಿಸ್ತಾ ಇರೋ ಹೆಣ್ಣು ಸರ್.
ನನಗೆ ನಂಗೆ ಕಾಣಿಸ್ತಾ ಇಲ್ಲ.
3-3 ಸಿನಿಮಾ. ರಾಜಾಹುಲಿ ಒಂದೇ ದಿನ ಯಶಮ್ಮನ್ ಪಾತ್ರ, ಕರೋಡ್ಪತಿ ಕೋಮಲ್ ಅವ್ರದ್ದು, ಬುಲ್ಬುಲ್ ದರ್ಶನ್ ಸರ್ದು ಒಂದೇ ದಿನ ಡೇಟು.
ಓ.
ಒಂದು ಪಾತ್ರ ಮಾಡಿ ಬರ್ತಿದ್ದೆ, ಒಂದು ದಿನ ಯಾವುದೇ ಪಾತ್ರ ಮಾಡಿದ್ರು ಈಸಿಯಾಗಿ ನಾನು ಮಾಡ್ತಾ ಇದ್ದೆ.
ಯಾವುದೇ ಕಲಾವಿದರು ಆಚೆಯಿಂದ ಬಂದರೆ ನಾನೊಂಚೂರು ಹೈಟು ಇದಿರೋದ್ರಿಂದ ಅವ್ರಿಗೆ ನಾನು ಸೆಲೆಕ್ಟ್ ಆಗ್ತಾ ಇದ್ದೆ. ಹಿಂದಿ ಆಗಲಿ, ತಮಿಳಾಗಲಿ, ತೆಲುಗು ಆಗಲಿ, ಯಾವೇ ಕಲಾವಿದರು ಬಂದ್ರು. ಜಾಕಿ ಶ್ರಾಫ್ ಜೊತೆ ಕೆಲಸ ಮಾಡಿದೆ, ಎಂಥ ದೊಡ್ಡ ಆರ್ಟಿಸ್ಟ್. ಮುಖೇಶ್ ರಿಷಿ ಇವತ್ತು ಸೂಪರ್ ಡೂಪ್ ಆರ್ಟಿಸ್ಟ್ ಅವರು ತೆಲುಗಲ್ಲಿ, ಅಂಥವ್ರ ಜೊತೆಯಲ್ಲಿ ಕೆಲಸ ಮಾಡಿದೆ. ನಯನತಾರ, ಕಾಜಲ್ ಅಗ್ರವಾಲ್, ತಮನಾ.
ನೀವು ಬೇರೆ ಭಾಷೆಯಲ್ಲೂ
5 ಭಾಷೆಯಲ್ಲಿ ಮಾಡಿ, ತಮಿಳು, ತೆಲುಗು, ಕನ್ನಡ, ಹಿಂದಿ, ಮಲಯಾಳಿ,
ನಯನತಾರ ಅವ್ರ ಜೊತೆ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದೆ.
ತಮಿಳು ಎಲ್ಲ ಕರೀತಿದ್ರು ಸರ್, ಮಾಡ್ತಾ ಇದ್ದೆ. ಒಂದೊಂದು ವಾರ ಶೂಟಿಂಗ್ ಹೋಗ್ತಿದ್ದೆ. ಆಗ ನನ್ನ ಮಗ ಮನೇಲೇ ಇರ್ತಿದ್ದ ಪಾಪ. ಒಂದು ವಾರ ನನ್ನ ಮಗ ಮನೇಲಿ ಇರ್ತಿದ್ದ ನನ್ನ ಕಾಯ್ಕೊಂಡು. ವಟಾರದೊಳಗೆ ಮನೆ ಮಾಡಿದೆ, 40,000 ಕೊಟ್ಬಿಟ್ಟು ಅಕ್ಕನ ಮನೆಯಿಂದ ವಟಾರಕ್ಕೆ ಬಂದೆ. 40,000 ಬೊಗ್ಗಿಗೆ ಹಾಕೊಂಡೆ. ಇಷ್ಟೇ ಮನೆ, ಚಿಕ್ಕ ಬಚ್ಚಿಲು, ಚಿಕ್ಕ ಪುಟ್ಟ ಅಡುಗೆ ಮನೆ, ಕಾಲಿಂಗಿಟ್ಕೊಂಡು ಮಲ್ಕೋತಿದ್ವಿ ಗೋಡೆ ಮೇಲೆ. ಆ ಜೀವನ ತುಂಬ ಚೆನ್ನಾಗಿತ್ತು. ಇಷ್ಟೇ ಹಾಲು ಮಲ್ಕೊಂಡ್ರೆ ಹಿಂಗೆ ಕಾಲ ಮೇಲೆ ಇಟ್ಕೋಬೇಕಿತ್ತು. ತುಂಬ ಚೆನ್ನಾಗಿತ್ತು ಆ ಜೀವನ, ಪುಟ್ಟ ಪ್ರಪಂಚ. ಇಂಡಸ್ಟ್ರಿಲಿ ಯಾರಿಗೂ ಗೊತ್ತಿಲ್ಲ. ಯಾರು ಕೇಳಿದ್ರೆ ಕೆಲ್ಸಕ್ಕೆ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಈಗ ಬಿಟ್ಟು ಹೋದ್ರು ನಮ್ಮ ಮನೆಯವರು.
ಓಕೆ, ಗಂಡ ಎಲ್ಲಿ ಅಂತ ಯಾರಾದರೂ ಕೇಳಿದ್ರೆ ಏನು ಹೇಳ್ತಿದ್ರಿ ನೀವು?
ಏನು ಹೇಳ್ತಿ, ಮನೇಲಿದ್ದಾರೆ, ಕೆಲ್ಸಕ್ಕೆ ಹೋದ್ರು, ಈಗ ಬಂದು ಹೋದ್ರು, ನನ್ನನ್ನು ಬಿಟ್ಬಿಟ್ಟು ಹೋದ್ರು.
ಏನು ಉದ್ದೇಶ ಬೇಕಾದ್ರೆ ನಿಮಗೆ?
ನನ್ನನ್ನು ಬೇರೆ ರೀತಿಲಿ ನೋಡಬಾರ್ದು. ನನ್ನನ್ನು ನೋಡಿದ್ರು ಪರವಾಗಿಲ್ಲ, ನನ್ನ ಮಗನಿಗೆ ಅಪ್ಪ ಇಲ್ಲ ಅಂತ ಯಾರು ನೋಡಬಾರ್ದು.
ಅಂದರೆ ನಿಮ್ಮನ್ನು ಬೇರೆ ರೀತಿ ನೋಡ್ತಾರೆ ಅನ್ನೋದಕ್ಕೆ ನಿಮ್ಗೇನು ಕಾರಣ ಇತ್ತು? ಬೇರೆ ಯಾರಾದರೂ ನೋಡಿದ್ರೆ,
ನನ್ನನ್ನು ಬೇರೆ ರೀತಿಲಿ ನೋಡಬಾರ್ದು ಯಾರು.
ಬೇರೆ ಹೆಣ್ಮಕ್ಳು ನಂಗೆ ನೀವು ನೋಡಿದ್ರ?
ಹೌದು, ನಡೀತಾ. ಈಗ ಒಬ್ಳು ಹೆಣ್ಮಗ್ಳಿದ್ದಾಳೆ ಅಂದ್ರೆ ಯಾರು ಸುಮ್ಮನೆ ಬಿಡ್ತಾರೆ? ಎಲ್ಲರೂ ಗಂಡಸರು ಕೆಟ್ಟವರಲ್ಲ, ಎಲ್ಲ ಗಂಡಸರು ಒಳ್ಳೆಯವರಲ್ಲ.
ಓಕೆ ಓಕೆ, ಆ ಅರಿವಂತೂ ನಿಮಗಿತ್ತು.
ಅದ್ರಲ್ಲಷ್ಟಿರ್ತು. ಹೌದು, ಚಿಕ್ಕ ವಯಸ್ಸು.
ನಿಮಗಂಥದ್ದೊಂದು ಕೆಟ್ಟ
ರೋಡಲ್ಲಿ ಹೋಗ್ತಿದ್ರೆ ರೇಗಿಸ್ಕೊಂಡು ಹೋಗೋದು. ಯಶವಂತಪುರ ಫ್ಲೈಓವರ್ ಕೆಳಗಡೆ ಮೆಟ್ರೋ, ಯಶವಂತಪುರ ಬಸ್ ಸ್ಟಾಪು, ಈ ಕಡೆ ಓರಿಯನ್ ಮಾಲ್, ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಕೆಳಗಡೆ ನಡ್ಕೊಂಡು ಬರ್ತಾ ಇದೆ. ಒಂದು ಹೊಡೆದ ಯಾವನೋ ಹಿಂದಕ್ಕೆ ನಡ್ಕೊಂಡು ಹೋಗ್ತಾ ಇದೆ. ಸರಿಯಾಗಿ ಒಂದು ಬಿಟ್ಟ ಹಿಂದೆ ನನಗೆ.
ಯಾರೋ ಬಂದು ನಿಮ್ಗೆ ಹೊಡೆದ
ಯಾವನೋ ಗಾಡೀಲಿ ಹೋಗೋನು ಒಂದು ಬಿಟ್ಕೊಂಡು ಹೋದ ನನಗೆ.
ನಿಮಗೆ?
ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನನ್ನ ಹಿಂದೆ ಬರೋದು ಒಂದಷ್ಟು ಜನ.
ಅಂದರೆ ಸಿನಿಮಾದಲ್ಲಿ ಅಥವಾ ಇಲ್ಲಿ ಗುರುತಿಸ್ಕೊಂಡ ಮೇಲೂ ಹೊರಗಡೆ
ಹೊರಗಡೆ ಏನೇ ಆಗಲಿ ಒಂದು ಹೆಣ್ಮಗಳು ಗೊತ್ತಿಲ್ಲದೆ ನಡ್ಕೊಂಡು ಹೋಗ್ತಾಳೆ ಅಂದ್ರೆ ಬರೋ ಸಹಜ ಅದು. ಬರಬಾರ್ದು ಅಂತಿಲ್ಲ, ಬನ್ನಿ ಅಂತನೂ ಅಲ್ಲ, ಅದು ಅವ್ರ ಕೆಟ್ಟ ಗುಣಗಳು ಒಂದಷ್ಟು.
ಬಟ್ ನಮ್ಮ ಎಚ್ಚರಿಕೆ ನಾವಿರಬೇಕು.
ನಮ್ಮ ಎಚ್ಚರಿಕೆ ನಾವಿರಬೇಕು. ನಾನು ಯಾವತ್ತೂ ನನ್ನ ಗಂಡ ಇಲ್ಲ ಅಂತ ನಾನು ಯಾರಿಗೂ ಎಲ್ಲೂ ಹೇಳ್ಕೊಂಡಿಲ್ಲ. ಯಾಕೆ? ನಾನು ಕಲಾವಿದರ ಸಂಘದಲ್ಲೇ ಇರ್ತಿದ್ದೆ 24 ಗಂಟೆ. ಒಂದು ದೊಡ್ಡಣ್ಣಂಗೂ ಗೊತ್ತಿಲ್ಲ, ಒಂದು ರಾಕ್ಲೈನ್ ಸರ್ ಗೊತ್ತಿಲ್ಲ. ಅಣ್ಣ ನನಗೆ ಒಂದು ದೊಡ್ಡಣ್ಣ ರಾಕ್ಲೈನ್ ಸರ್, ಅಂಬರೀಷ್ ಅಣ್ಣ. ನಾನು ಯಾರಿಗೂ ಇವತ್ತವರೆಗೂ ನನ್ನ ಇಂಡಸ್ಟ್ರಿ, ನನ್ನ ಮಾಧ್ಯಮ 24 ಗಂಟೆ ಅವ್ರ ಜೊತೆಲೇ ಕೆಲಸ ಮಾಡ್ತಿದ್ದೆ. ಎಲ್ಲೂ ಒಂದು ದಿವಸ ನಾನು ಹೇಳ್ಕೊಂಡಿಲ್ಲ.
ಅವ್ರಿಗೆ ನಿಮ್ಮ ಪ್ರತಿಭೆಯನ್ನಷ್ಟೇ ಗೌರವಿಸುವ ಗುಣ ಇತ್ತು, ಬಟ್ ನಿಮ್ಮ ವೈಯಕ್ತಿಕ ಅವ್ರಿಗೆ ಬೇಕಿರಲಿಲ್ಲ.
ಹಾ, ಅಂದರೆ ಒಳ್ಳೆಯವಳು ಒಳ್ಳೆಯವಳು ಕೇಳೋರು, ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ ಏನಿಲ್ಲ. ಈಗ ಬಿಟ್ಟೋದ್ರಕ್ಕ, ಈಗ ಬಿಟ್ಟೋದ್ರು ಮೇಡಮ್, ಬಂದು ಹೋದ್ರು ಮೇಡಮ್, ಜಸ್ಟ್ ಈಗ ಹೋದ್ರು, ಮನೇಲಿದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಬರೋದು ಲೇಟು, ನಾನು ಹೋಗೋದು ಲೇಟು.
20 ವರ್ಷ ಇದನ್ನ
ಹೀಗೆ ಹೀಗೆ ಸಂಭಾಳಿಸ್ತಿದ್ದೀನಿ ನಾನು.
ಎಷ್ಟು ವರ್ಷ ಹೀಗೆ ಮಾಡಿದ್ರಿ?
ಅಕ್ಕಪಕ್ಕ ಮನೆಯಲ್ಲೇ ಸಂಭಾಳಿಸ್ತಿದ್ದೀನಿ ನಾನು. ಊರಲ್ಲಿದ್ದಾರೆ, ಅವಾಗವಾಗ ಬಂದು ಹೋಗ್ತಾರೆ.
ಓ ಹ್ಞೂ ಹ್ಞೂ ಮಗನ್ ನೀವು ಯಾರಿಗೂ ಪರಿಚಯ ಅಷ್ಟು ಮಾಡಿಕೊಡ್ತಿರ್ಲಿಲ್ಲ?
ಇಲ್ಲ, ಮಗ ಆರಾಮಾಗಿ ಎಲ್ಲ ಕಡೆ ನನ್ನ ಜೊತೆಲಿ ಬರ್ತಿದ್ದ. ಬಟ್ ಇಂಡಸ್ಟ್ರಿ ಅವನಿಗೆ ಅಷ್ಟು ಒಲವಾಗಲಿಲ್ಲ. ನನ್ನ ಜೊತೆಲಿ ಕರ್ಕೊಂಡು ಹೋಗ್ತಿದ್ದೆ, ಕರ್ಕೊಂಡ್ಬರ್ತಿದ್ದೆ. ಸ್ಕೂಲ್ಗೆ ಹೋದ್ರೆ ಅವನು, ನಾನೆಲ್ಲರೂ ಶೂಟಿಂಗ್ ಗೋವಾ, ಹೈದ್ರಾಬಾದು, ಮಂಗಳೂರೆಲ್ಲ ಒಂದೊಂದು ವಾರ ಹೋಗ್ತಿದ್ದೆ ನಾನು, ಔಟ್ಡೋರ್ ಶೂಟಿಂಗು. ಮನೇಲೇ ಇರ್ತಿದ್ದ, ಸ್ಕೂಲ್ಗೆ ಹೋಗ್ತಿದ್ದ. ಅಕ್ಕಪಕ್ಕದವ್ರು ಊಟ ಕೊಡ್ತಿದ್ರು ಅವನಿಗೆ, ತಿಂಡಿ ಕೊಡ್ತಿದ್ರು, ಅವನಿಗೇನು ಬೇಕೆಲ್ಲ ತಗೊಟ್ಟು ಹೋಗ್ತಿದ್ದೆ ನಾನು. ಮನೇಲೇ ಇರ್ತಿದ್ದ, ಆಟ ಆಡ್ಕೊಂಡು ಮಾಡಿಕೊಂಡು. ನನ್ನನ್ನು ಕಾಯ್ತಾ ಇದ್ದಿದ್ದ ಜೀವ ಅದು. ಹಾಸ್ಟೆಲ್ಗೆ ಹಾಕ್ತೆ, ಇರಲಿಲ್ಲ, ಅವ್ನು ಬಂದ್ಬಿಟ್ಟ. ನ್ಯೂ ಬಾಳ್ವೆ ರೆಸಿಡೆನ್ಸಿ ಸ್ಕೂಲು ಹಾಕಿದೆ ಬಾನಸ್ವಾಡಿ, ಇರಲಿಲ್ಲ. ಒಂದು ವರ್ಷ ಇದ್ದ, 2 ವರ್ಷ ಅಷ್ಟೇ, ಬಂದ್ಬಿಟ್ಟ. ಅಲ್ಲಿ ನೀರು ಕುಡಿತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ ಸರಿಯಾಗಿ. ಹೊಟ್ಟೆಲಿ ಸ್ಟೋನ್ ಆಗ್ಬಿಟ್ಟು ಒದ್ದಾಡ್ಬಿಟ್ಟ, ಕರ್ಕೊಂಡು ಬಂದ್ಬಿಟ್ಟೆ. ಅಮ್ಮನ ಮನೆಯಿಂದ ನಾ ಮನೆ ಮಾಡಿದ್ಮೇಲೆ ನಮ್ಮನ ಮನೆಯಿಂದ ನಾನು ಕರ್ಕೊಂಡು ಬಂದೆ.
ಮತ್ತು ಈ ಸುಮ್ಮನೆ ಕೇಳಿದೆ ಅಂದರೆ ನೀವು ಆ ಸಿನಿಮಾ ಜಗತ್ತವರಲ್ವ, ಈ ಹೆಣ್ಣು ಮಕ್ಕಳ ಕುರಿತಾಗಿ ಹೊರಗಡೆ ಅಂದರೆ ಒಂದು ಸಿನಿಮಾ ಅಂದರೆ ಅಲ್ಲೆಲ್ಲ ಈ ರೀತಿ ಏನು ಮರ್ಯಾದೆ ಅಂತ ಇದ್ರೆ ಆಗಲ್ಲ ಅನ್ನೋ ಒಂದು ಮನಸ್ಥಿತಿ ಹೊರಗಡೆ ಇದೆ.
ಹಾಂ,
ನಾನು ಸಿನಿಮಾ ಕುರಿತಾಗಿ ಕಾಳಜಿ ಇರೋನಾಗಿ ಕೇಳ್ತೀನಿ, ಹೆಣ್ಮಕ್ಳು ಅದ್ರ ಬಗ್ಗೆ ಭಯಪಡುವಷ್ಟು ವಾತಾವರಣ ಇದೆಯಾ ಅಲ್ಲಿ?
ಒಂದೇನು ಹೇಳ್ತೀನಿ ಅಂದರೆ, ಈಗ ನಾನೊಂದು ಜಾಗ ಕೆಲ್ಸಕ್ಕೆ ಹೋಗ್ತೀನಿ, ನನಗಿಷ್ಟ ಇದ್ದರೆ ನಾನು ಮಾಡ್ಬೋದು, ಕಷ್ಟವಾದರೆ ಇಲ್ಲ ಅನ್ಬೋದು.
ಹ್ಞೂ ಹ್ಞೂ
ಕೇಳಬಾರ್ದು ಅಂತಲ್ಲ, ಅವ್ರು ಒಳ್ಳೆ ರೀತಿಲೂ ಕೇಳಿರ್ಬೋದು, ಕೆಟ್ಟ ರೀತಿಲೂ ಕೇಳಿರ್ಬೋದು.
ಒಳ್ಳೆ ರೀತಿ ಅಂದರೆ ಹೆಂಗೆ?
ಒಳ್ಳೆ ರೀತಿ ಅಕ್ಕ ತಂಗಿರ್ ಭಾವನೆಲೂ ಒಂದು ಮಾತಾಡ್ಸಿರ್ತಾರೆ, ಒಂದು ನೀನು ಬೇಕು ಅಂತನೂ ಮಾತಾಡ್ಸಿರ್ತಾರೆ. ಆಸೆ ಅನ್ನೋದು ಮನಸ್ಸಿನ ಜೀವನ, ಆಸೆ ಪಡಬಾರ್ದು ಅಂತಲ್ಲ.
ಹ್ಞೂ ಹ್ಞೂ
ನನಗಿಷ್ಟ ಇದ್ರೆ ಹೋಗ್ಬೋದು, ಕಷ್ಟವಾದರೆ ಬಿಡ್ಬೋದು. ಹೋಗ್ಲೇಬೇಕು ಅಂತ ಯಾವ ರೈಟ್ಸು ಇಲ್ಲ, ಹೋಗ್ಬಾರ್ದು ಅಂತನೂ ರೈಟ್ಸ್ ಇಲ್ಲ. ಅದು ಅವರವರಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಕುಟುಂಬದಲ್ಲಿ ಎಲ್ಲ ಕಡೆ ನಡೆಯುತ್ತೆ, ಒಂದು ಕಡೆ ಇಲ್ಲ, ಎಲ್ಲ ಪ್ರಪಂಚ. ನೀವು ಯಾವ ಕಡೆ ಹೋಗಿ ಹೆಣ್ಮಕ್ಳನ್ನ ನೋಡದೆ ಇದ್ದು ಬಿಡ್ತಾರೆ ನೋಡಿ, ಅದ್ರಲ್ಲಿ ಒಂದು 10 ಜನ 20 ಜನ ಇರ್ತಾರೆ, ಇನ್ನು 80 ಜನ ಒಳ್ಳೆಯವರೇ ಇರ್ತಾರೆ.
ಹ್ಞೂ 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 ಹ್ಞೂ
ಬೇಡ, 50 ಜನ ಒಳ್ಳೆಯವರು ಇರ್ತಾರೆ, ಇನ್ನು 50 ಜನ ಆ ಥರ ಇರ್ತಾರೆ.
ಹ್ಞೂ
ಹುಟ್ಟು ಗುಣ ಸುಟ್ಟರು ಹೋಗಲ್ಲ. ಈಗ ಇಂಡಸ್ಟ್ರಿ ಒಳ್ಳೇದೇ, ಇಂಡಸ್ಟ್ರಿ ತಪ್ಪಲ್ಲ. ಇಂಡಸ್ಟ್ರಿ ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ಊಟ ಕೊಡ್ತಾ ಇದೆ.
ಹ್ಞೂ ಹ್ಞೂ
ನನಗೆ ಇಷ್ಟ ಇದ್ರೆ ಹೋಗ್ಬೋದು, ಕಷ್ಟವಾದರೆ ಬಿಡ್ಬೋದು. ಮಕ್ಕೊಡಿದ್ರೆ ಯಾರು ವಾಪಸ್ ಬರಲ್ಲ ಹಿಂದೆ. ಹಿಂತಿರುಗಿಸ್ ಒಂದು ಒದ್ರೆ ಯಾರು ಮತ್ತೆ ನನ್ನ ಹಿಂದೆ ಬರಲ್ಲ.
ಅಲ್ಲ, ಈಗ ಒಂದು ಕನ್ಸಿಟ್ಕೊಂಡು ಬರೋ ಒಂದು ಹೆಣ್ಮಗಳು ನನಗೆ ಇಷ್ಟ ಇಲ್ಲ ಅಂತ ಒಮ್ಮೆಲೆ ತಿರಸ್ಕರಿಸಿದ್ರೆ ಅಲ್ಲಿ ನನಗೆ ಜಾಗನೇ ಇರಲ್ಲ ಅಂತ ಆಕೆಗೂ ಗೊತ್ತು ಅಲ್ವಾ?
ಹೌದು,
ಈಗ ಒಂದು ಕನ್ಸಿಟ್ಕೊಂಡು ಬರೋ ಹೆಣ್ಮಗಳು ನನಗೆ ಇಷ್ಟ ಇಲ್ಲ ಇದೆಲ್ಲ ಅಂದರೆ ನೀವು ಯೋಚನೆ ಮಾಡಿ, ನಾಳೆ ಅವಳನ್ನ ಯಾರೂ ಮಾತಾಡಿಸಲ್ಲ, ಯಾರ ಅವಕಾಶನೂ ಕೊಡಲ್ಲ. ಸುಮ್ಮನೆ ಒಂದು ಕಾಳಜಿಗೋಸ್ಕರ ಕೇಳ್ತೀನಿ. ಅಂದರೆ ಅಂಥ ಸಂಪ್ರದಾಯವೇ ಕೆಟ್ಟದ್ದು ಅನ್ನೋದೇ ನಮ್ಮ ಮೊದಲ ಏನು ಧ್ವನಿ ಇರಬೇಕು. ಇಷ್ಟ ಇದ್ದರೆ ಇರ್ಬೋದು, ಇಲ್ಲಾಂದರೆ ಹೋಗ್ಬೋದು ಅಂತ. ಓಕೆ, ಸೊ ಆ ಹೆಣ್ಣು ಮಕ್ಕಳಿಗೆ ಅಂಥದ್ದೇನೋ ಒಂದು ಸಂದರ್ಭ ಒದಗಿ ಬಂದಾಗ ಹೇಗೆ ಎದುರಿಸಬೇಕು? ನೀವು ಹಿರಿಯರು, ಅದನ್ನ ಹೇಳಿ.
ಈಗ ನಾನೊಂದು ಹೇಳ್ತೀನಿ, ಈಗ ಇಲ್ಲಿ ಸರಿ ಇಲ್ಲ, ಇಂಡಸ್ಟ್ರಿ ಮಾತ್ರ ಬೇಗ ಕಾಣಿಸುತ್ತೆ ಜನಕ್ಕೆ.
ಹ್ಞೂ
ಗಾರ್ಮೆಂಟ್ಸಲ್ಲಿ ಕಾಣಿಸಲ್ವಾ, ಹೊರಗಡೆ ಕಂಪ್ನಿಗಳಲ್ಲಿ ಕಾಣಿಸಲ್ವಾ, ಬೇರೆ ಕಡೆ ಕೆಲಸದಲ್ಲಿ ಕಾಣಿಸಲ್ವಾ, ಮನೆ ಕೆಲ್ಸಕ್ಕೆ ಹೋದ್ರೆ ಕಾಣಿಸಲ್ವಾ, ಹಾಸ್ಪಿಟಲ್ ಕೆಲ್ಸಕ್ಕೆ ಹೋದ್ರೆ ಕಾಣಿಸಲ್ವಾ?
ಹ್ಞೂ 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 ಹ್ಞೂ
ಎಲ್ಲಿಲ್ಲ,
ವಿಷಯ ಇದೆ, ಎಲ್ಲ ಕಡೆ ಇದೆ.
ಎಲ್ಲ ಕಡೆ ಇದೆ.
ನೀವು ಹೇಳೋ ಉತ್ತರ ಯಾವುದು ಅಂದರೆ ಕೇವಲ ಸಿನಿಮಾದಲ್ಲ, ಇಂಥದ್ದೇನೋ ಜಗತ್ತಿದೆ,
ಎಲ್ಲ ಕಡೆನೂ ಇದೆ, ಎಲ್ಲ ಕಡೆನೂ ಮುಳ್ಳಿದೆ, ಎಲ್ಲ ಕಡೆನೂ ಕಲ್ಲಿದೆ, ತುಂಬಾ ಚೆನ್ನಾಗಿರೋ ರೋಡೂ ಇದೆ.
ಹ್ಮ್
ನಾವು ಹಾರಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗತ್ತೆ.
ಹ್ಮ್ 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 ಹ್ಮ್
ನನಗೆ ಯಾವ್ದು ಬೇಕು? ಇವಾಗ ಕಲ್ಲನ್ನ ದಾಟ್ಕೊಂಡು ನಾನು ಮುಂದೆ ಹೋದ್ರೆ ಒಳ್ಳೆ ರೋಡ್ ಸಿಗತ್ತೆ. ಅಯ್ಯೋ ಅದು ಕಲ್ಲಪ್ಪ ನಾನು ಹೋಗಲ್ಲ ಅಂತ ಇಲ್ಲೇ ನಿಂತ್ಕೊಂಡ್ರೆ ನಾನು ಇಲ್ಲೇ ಇರ್ಬೇಕಾಗತ್ತೆ ಜೀವನದಲ್ಲಿ, ಮುಂದಕ್ಕೆ ಹೋಗೋಕ್ಕಾಗಲ್ಲ, ನಂಗೆ ಒಳ್ಳೆ ರೋಡ್ ಸಿಗಲ್ಲ, ಒಳ್ಳೆ ಜೀವನ ಸಿಗಲ್ಲ.
ಹ್ಮ್ Very good, very good.
ತುಳಿದ್ಬಿಟ್ಟು ಹೋಗ್ಬೇಕು ನಾನು.
ಹ್ಮ್ ಹ್ಮ್ ಅದನ್ನು ದಾಟಬೇಕು.
ದಾಟ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಇರ್ಬೇಕು. ಈಗ ನೀರಲ್ಲಿ ಮುಳುಗೋಗ್ತೀವಿ, ಚಳಿ ಮಳೆ ಗಾಳಿ ಮೈಂಡಲ್ಲಿ ಬರಬಾರ್ದು, ದಡ ಸೇರ್ಬೇಕು.
ಹ್ಮ್ ಹ್ಮ್ ಹ್ಮ್
ದಡ ಸೇರ್ಬೇಕು ಅಂದ್ರೆ ಚಳಿ ಮಳೆ ಗಾಳಿನ ಮೂರು ಎದುರಿಸ್ಬಿಟ್ಟೆ ಮುಂದೆ ಹೋಗ್ಬೇಕು. ನೀನ್ ಇದನ್ನೇ ಎದುರಿಸ್ಲಿಲ್ಲ ಅಂದ್ರೆ ದಡ ಹೇಗೆ ಸೇರ್ತೀಯ?
ಹ್ಮ್ ಎಲ್ಲ ರೀತಿ ಜನ ಇರ್ತಾರೆ,
ಎಲ್ಲ ಇರ್ತಾರೆ. ಇದು ಪ್ರಪಂಚ. ಒಳ್ಳೆಯವರೇ ಇರಬೇಕು ಅಂತ ಏನಿಲ್ಲ, ಕೆಟ್ಟವರೇ ಇರಬೇಕು ಅನ್ನೋದು ಏನಿಲ್ಲ.
ಹ್ಮ್
ಎಲ್ಲರೂ ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಹಳೋರು ಇದ್ದಾರೆ, ನಗ್ಸೋರು ಇದ್ದಾರೆ, ನಗ್ಸೋರು ಇದ್ದಾರೆ, ಅಳಿಸೋರು ಇದ್ದಾರೆ, ಬೇಕು ಅಂತ ಚುಚ್ಚೋರು ಇದ್ದಾರೆ, ಮುಳ್ಳು ತಗೊಂಡು ಚುಚ್ಚೋರು ಇದ್ದಾರೆ, ಅದ್ರಲ್ಲಿ ಪಿನ್ನಲ್ಲಿ ಚುಚ್ಚೋರು ಇದ್ದಾರೆ.
ಅಳಿಸೋರು ಇದ್ದಾರೆ.
ಬಸ್ಸಲ್ಲಿ ಕೂತ್ಕೊಂಡ್ರೆ ಹಿಂದ್ಗಡೆಯಿಂದ ಚುಚ್ಚುತ್ತಾರಪ್ಪ, ಕೈ ಹಾಕ್ತಾರೆ. ಹಾಗನ್ಬಿಟ್ಟು ಬಸ್ಸಲ್ಲಿ ಹೋಗೋದು ಬಿಡಕ್ಕಾಗತ್ತಾ? ನಾನೇ ಎಷ್ಟೋ ಸರಿ ರಾತ್ರಿ ಹೋಗ್ಬೇಕಾದ್ರೆ ಹಿಂದ್ಗಡೆಯಿಂದ ಕೈ ಹಾಕ್ತಾರೆ, ಒಂಟಿ ಹೆಣ್ಮಕ್ಳು ಕೂತ್ಕೋತಾರೆ ಅಂದ್ರೆ ಅವೆಲ್ಲ ಅನುಭವಿಸಿದೀವಿ. ಹಾಗನ್ಬಿಟ್ಟು ಬಸ್ಸಲ್ಲಿ ಹೋಗೋದೇ ಬಿಡಕ್ಕಾಗುತ್ತಾ ಅಲ್ವಾ?
ಹ್ಮ್
ಎದುರಿಸ್ಬೇಕಲ್ಲ. ನಾನು ಹುಟ್ಟಿದ್ದೀನಿ ಈ ಪ್ರಪಂಚಕ್ಕೆ, ದೇವರು ಭಿಕ್ಷೆ ಕೊಟ್ಟಿದ್ದಾನೆ ನಮ್ಗೆ.
ಹ್ಮ್
ಹೆಣ್ಣಿನ ಜನ್ಮ ಗಂಡಿನ ಜನ್ಮ ಎರಡೇ ಭಿಕ್ಷೆ ಕೊಟ್ಟಿದ್ದಾನೆ. ಇದನ್ನ ಎದುರಿಸ್ಬೇಕು. ಮುಂದಿನ ಜನ್ಮ ಇದೆಯೋ ಇಲ್ವೋ ಗೊತ್ತಿಲ್ಲ ನಮ್ಗೆ, ಎದುರಿಸ್ಬೇಕು.
ಹ್ಮ್
ನೀನು ನಿಮ್ಮಪ್ಪ ಅಂತ ನಿಲ್ಬೇಕು.
ಹ್ಮ್ ಹ್ಮ್
ನಿಂತ್ರೆ ನೀನ್ ಬದುಕಕ್ ಸಾಧ್ಯ, ನಿಲ್ಲಿಲ್ಲ ಅಂದ್ರೆ ನೀನ್ ಹಿಂದೆನೇ ಇರ್ಬೇಕು, ಮುಂದೆ ಹೋಗೋರು ಹೋಗ್ತಾ ಇರ್ತಾರೆ.
ಹ್ಮ್
ನೀನ್ ಸರಿಗಿಲ್ಲ ಅನ್ನಕ್ ಮುಂಚೆ ಅವ್ನ್ ಸರಿ ಇದಾನ?
ಹ್ಮ್ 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 ಹ್ಮ್
ಫಸ್ಟ್ ನೀನ್ ಸರಿ ಇಲ್ಲ ಅಂತ ಹೇಳೋರ್ ಮುಂದೆ ಅವ್ನ್ ಸರಿ ಇದಾನ? ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ಹಿಂಗ್ ತೋರ್ಸಕ್ ಮುಂಚೆ ಈ ಬೆರಳು ನಮ್ಮನ್ ತೋರಿಸ್ತಾ ಇರತ್ತೆ, ನೀನ್ ಎಷ್ಟು ಸರಿ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇದೆ ಪ್ರಪಂಚದಲ್ಲಿ, ದಾಟ್ಕೊಂಡು ಹೋಗ್ತಾ ಇರ್ಬೇಕು. ಯಾರು ಯಾರಿಗೂ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಬಾಮ ಸ್ವಾಗತ ಅಂತ ಕರೆಯಲ್ಲ.
ಹ್ಮ್ ಹ್ಮ್
ಯಾರು ಕರೆದಿದ್ದಾರೆ? ಇವತ್ತು ದಿನ ಎಷ್ಟೋ ಜನ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಗುರುತಿಸಿದ್ದಾರೆ?
ಹ್ಮ್
ತುಂಬಾ ಜನ ಮಾಡ್ತಾ ಇದ್ದಾರೆ, ಗಂಡು ಆಗಿರ್ಬೋದು ಹೆಣ್ಣು ಆಗಿರ್ಬೋದು, ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡಿ ಯಾವುದೋ ಮೂಲೆಯಲ್ಲೇ ಇರ್ತಾರೆ ಅವ್ರೇನು. ಯಾವುದೋ ಒಂದು ಅರ್ಧ ಮಿಡಿ ಹಾಕೊಂಡು ಒಂದು ವಿಡಿಯೋ ಹಾಕಿ, ಒಂದು ಕೋಲ್ ತಗೊಂಡು ಒಂದು ವಿಡಿಯೋ ಹಾಕಿ, ಮಿಲಿಯನ್ ಗಟ್ಟಲೆ ಹೋಗುತ್ತದು. ಯಾಕೆ? ಪ್ರಪಂಚ ತಗೊಳ್ಳೋದು ಒಳ್ಳೇದಕ್ಕಿಂತ ಕೆಟ್ಟದ್ದೇ ಬೇಗ ಕಾಣಿಸೋದು. ಒಳ್ಳೇದು ಯಾವುದು ಕಾಣಿಸಲ್ಲ, ಕಾಣಿಸುತ್ತೆ ತಡವಾಗಿ ಕಾಣಿಸುತ್ತೆ, ಬೇಗ ಕಾಣಿಸ್ಕೊಳ್ಳಲ್ಲ. ಕಾಯ್ಬೇಕು, ಅದು ತಡವಾಗಿ ಬರುತ್ತೆ, ಕಾಯ್ಬೇಕು, ಕಾಯೋ ತಾಳ್ಮೆ ಇಟ್ಕೋಬೇಕು, ನೋವು ತಿನ್ಬೇಕು, ಸಂಕಟ ಪಡಬೇಕು, ಅಳಬೇಕು, ಉಗಿಸ್ಕೋಬೇಕು, ಒರೆಸ್ಕೋಬೇಕು, ತುಳಿಸ್ಕೋಬೇಕು, ತುಳಿಸ್ಕೊಂಡು ಅಲ್ಲೋಗಿ ಶಾಲ ಹಾಕಿಸ್ಕೋಬೇಕು. ನಾನು ಕಲ್ತಿರೋ ಜೀವನ ಇದು.
ಬಟ್ ನಿಮ್ಗಂಥದ್ದೊಂದು ಕುಗ್ಗಿಸುವ ಮನಸ್ಥಿತಿಗಳು ನಿಮ್ಮ ಸಮಯದಲ್ಲೂ ಇದ್ವಾ?
ಬೇಕಾದಷ್ಟಿದ್ದು, ಎಲ್ಲ ರೀತಿಲಿದ್ದು.
ಎಲ್ಲ ರೀತಿಯಲ್ಲೂ.
ಯಾಕಾಗಬಾರ್ದು ನನಗೆ ಮಾತ್ರ? ನಾನು ಸರಿ ಅಂತ ಯಾಕೆ ಅನ್ಕೋಬೇಕು? ಎಲ್ಲ ರೀತಿನೂ ಇದ್ದಾವೆ, ದಾಟ್ಕೊಂಡು ಬಂದಿದ್ದೀನಿ ನಾನು. ಯಾಕೆ ದಾಟಿಲ್ಲ ನಾನು? ನನಗಾಗಿಲ್ವಾ?
ನನಗೂ ಆಗಿದೆ, ದಾಟ್ಕೊಂಡು ಬಂದಿದ್ದಕ್ಕೆ ನಾನು ಇಲ್ಲಿರೋದು. ಒಂದು ಹೆಣ್ಮಗಳು ಪ್ರಪಂಚದಲ್ಲಿ ಒಂಟಿಯಾಗಿ ಬದುಕೋದು ತುಂಬಾ ಕಷ್ಟ. ಒಬ್ಬ ಗಂಡು ಮಗು ಬಸ್ ಸ್ಟಾಪಲ್ಲಿ ಮಲ್ಕೊಂಡ್ರು ಯಾರೂ ಕೇಳಲ್ಲ, ಯಾಕೆ ಮಲಗಿದೀಯಾ ಅಂತ. ಅವ್ನು ಬೇಕಾದ್ರೆ ವಾರಗಟ್ಲೆ ಮಲ್ಕೋಬೋದು, ಒಂದು ಚಡ್ಡಿ ಹಾಕೊಂಡು ಮಲ್ಕೋಬೋದು. ಅದೇ ಹೆಣ್ಮಗು ಮಲ್ಗಕ್ಕಾಗತ್ತಾ? ಮಲ್ಗಕ್ಕಾಗತ್ತಾ? 100 ಜನ ಬಂದು ನಿಂತ್ಕೋತಾರಲ್ಲಿ. ಈಗ ನಾನೇ ಒಂದು ರೋಡಲ್ಲಿ ಮಲ್ಕೋತೀನಿ ಅನ್ಕೊಳ್ಳಿ, ನನ್ನ ಹಿಂದೆ 1000 ಜನ ಬಂದು ನಿಂತ್ಕೋತಾರೆ, ಯಾರಮ್ಮ, ಯಾಕಮ್ಮ, ಏನಾಯ್ತು ಅಂತ ಕೇಳ್ತಾರೆ. ಅದೇ ಒಬ್ಬ ಗಂಡು ಮಗು ಮಲ್ಕೊಳ್ಳಿ, ಯಾವನ ನನ್ನ ಮಗ ಮಲ್ಗೋನೆ ಅಂತ ಹೋಯ್ತಾರೆ.
ಕುಡಿದು ಮಲಗಿದೆ.
ಇದನ್ನೇ ಅಂತಾರೆ, ಏನೋ ಕುಡ್ದಾಗ ಏನೇ ಎಣ್ಣೆ ಹಾಕೊಂಡವನೇ, ದುಡ್ಡು ಹೆಚ್ಚಾಗದೆ ನನ್ನ ಮಗ ಮಲ್ಕೊಂಡವನೇ. ಮಂಡ್ಯ ಭಾಷೆಯಲ್ಲಿ ಇನ್ನೂ ಚೆನ್ನಾಗಿ ಮಾತಾಡ್ತಾರೆ.
ಓಕೆ, ದೃಷ್ಟಿಕೋನಗಳು ಬದಲಾಗ್ತವೆ.
ನಾವು ನೋಡೋ ದೃಷ್ಟಿ. ಈಗ ನನ್ನ ಜೊತೆ ತುಂಬ ಜನ ಇರ್ತಾರೆ, ನಾನು ಅಣ್ಣ ಅನ್ಕೊಂಡ್ರೆ ಅಣ್ಣ, ತಮ್ಮ ಅನ್ಕೊಂಡ್ರೆ ತಮ್ಮ. ಅದು ನನ್ನ ಮನಸ್ಸಿಂದ ಬರಬೇಕು. ಮನಸ್ಸಿಂದ ಏನು ಬರುತ್ತೆ ಅದನ್ನ ನಾನು ತಗೋಬೋದು. ಮನುಷ್ಯ ನಾನು ಇಷ್ಟಪಡಬಾರ್ದು ಅನ್ನೋದೇನಿಲ್ಲ. ಅಪ್ಪ ಅಮ್ಮನಿಗೆ ಮಗಳಾಗಿರ್ತೀವಿ, ಮಗಳ ವಯಸ್ಸು ಅಪ್ಪ ಅಮ್ಮಂದಲ್ಲ. ಈಗ ನನ್ನ ಮಗ ನನಗೆ ಚಿನ್ನನೇ, ಮಗನ ವಯಸ್ಸು ನಂದಲ್ಲ, ಮಗಳ ವಯಸ್ಸು ನಂದಲ್ಲ. ಇಷ್ಟಪಡಬಾರ್ದು ಅನ್ನೋದೇನಿಲ್ಲ. ನನಗೂ ನೂರಾರು ಆಸೆಗಳಿತ್ತು. ಒಬ್ಬರು ಯಾರನ್ನೋ ನೋಡಿದಾಗ ನನಗೂ ಇಷ್ಟ ಆಗ್ತಿತ್ತು, ಯಾಕೆ ಆಗಬಾರ್ದು? ಅದರಿಂದ ನನ್ನ ನೋವಿತ್ತು, ಅದರಿಂದ ನನ್ನ ಜೀವನ ಬೇರೆ ಇತ್ತು, ಛಲ ಇತ್ತು, ಹಠ ಇತ್ತು. ನಾನು ಮುಂದೆ ಕಾಣ್ತಾ ಇದ್ದಿದ್ದು ನನ್ನ ಮಗ ಫಸ್ಟು, ಅದಕ್ಕೆ ನಾನು ಬದುಕಿದೆ.
ಸಭ್ಯತೆ ಯಾವಾಗಲೂ ನಮ್ಮ ಅಂತರಂಗದ ಆಸೆಗಳನ್ನು ಗಮನದಲ್ಲಿಟ್ಟುಕೊಂಡು ಅದನ್ನೇ ನಾವು ಈಡೇರಿಸ್ಕೊಳ್ಳೋಕೆ ಹೋದರೆ ಪ್ರಾಣಿಗಳಿಗೂ ಮನುಷ್ಯನಿಗೂ ವ್ಯತ್ಯಾಸ ಇರಲ್ಲ. ನಿಮಗೆ ಕನಸುಗಳು ಆಸೆಗಳು ಇತ್ತಾದರೂ ನಿಮ್ಮ ಹಿಂದೊಂದು ಜವಾಬ್ದಾರಿ ಇದ್ದಾಗ ನೀವು ಮಗನಿಗೋಸ್ಕರ ಅಥವಾ ತಂದೆ ತಾಯಿಗೋಸ್ಕರ ಯಾರಿಗೋಸ್ಕರನೂ ನಮ್ಮ ಆಸೆಗಳನ್ನು ಕೆಲವೊಮ್ಮೆ ನಾವು ತುಳ್ಕೊಳ್ಬೇಕಾಗುತ್ತೆ. ಅದರಲ್ಲಿ ನಿಜವಾದ ಶ್ರೇಷ್ಠ ಬದುಕಿದೆ ಅಂತ ವಿಷಯ ಇರೋದು ಇಷ್ಟೇ.
ಖಂಡಿತ
ಜಗತ್ತಲ್ಲಿ ನಿಮ್ಮನ್ನು ಕಾಮದೃಷ್ಟಿಯಲ್ಲಿ ನೋಡೋರು, ನಿಮ್ಮನ್ನು ಬಳಸ್ಕೊಳ್ಳೋಕೆ ನೋಡೋರು, ನಿಮ್ಮನ್ನು ತುಳಿಯೋಕೆ ನೋಡೋರು ಇದ್ದೇ ಇದ್ದಾರೆ. ಆದರೆ ನೀವು ಅವರ ಇಚ್ಛೆಯಂತೆ ಕುಣಿತಾ ಹೋದರೆ ಹಾಳಾಗೋದು ನಿಮ್ಮ ಜೀವನ. ರೋಗ ರುಜಿನಗಳು ತಂದುಕೊಳ್ಬೋದು ಅಥವಾ ಬೀದಿಗೆ ಬರ್ಬೋದು. ಯಾಕಂದರೆ ಒಂದು ವಾಟರ್ ಬಾಟ್ಲು ಕೂಡ ನೀರು ಖಾಲಿ ಆದಮೇಲೆ ನಮಗದು ಬೇಡ.
ಬೇಡ. ಈಗ ನೀವು ಹೇಳಿದ್ರಿ ವಾಟರ್ ಬಾಟ್ಲು ನೀರು ಕುಡಿದ್ಮೇಲೆ ಬೇಡ, ಒಪ್ಕೊಳ್ತೀನಿ. ಈಗ ನಾನು ನೀರಿನ ಬಾಟ್ಲು ಎಷ್ಟೊತ್ತು ಇಟ್ಕೋಬೋದು? ನೀರಿದ್ರೆ ಇಟ್ಕೊಂಡಿರ್ತೀನಿ, ಕುಡಿಯಕ್ಕೆ ಬೇಕು ಸಮಯ ಸಂದರ್ಭ ಪರಿಸ್ಥಿತಿಗೆ ಅಂತ.
ಪ್ರಯೋಜನ ಹ್ಮ್ ಹ್ಮ್
ಖಾಲಿ ಆದ್ಮೇಲೆ ಎಷ್ಟೊತ್ತು ಇಟ್ಕೋಬೋದು? ಬಿಸಾಕ್ಲೇಬೇಕಲ್ಲ.
ಹ್ಮ್ ಹ್ಮ್
ನನ್ನ ಜೀವನದಲ್ಲಿ ತುಂಬ ನಡೆದಿದೆ ಆ ಥರ. ನಡಿದೆ ಏನಲ್ಲ, ನಾನು ಒಬ್ಬಳ ಮನುಷ್ಯ, ನಾನು ನೋಡೋಕೆ ಚೆನ್ನಾಗಿದೆ, ನನ್ನಲ್ಲೂ ಒಂದು ಆಸೆ ಆಕಾಂಕ್ಷೆ ಎಲ್ಲ ಇತ್ತು, ಯಾಕಿಲ್ಲ? ದೇವರೆಲ್ಲ ಕೊಟ್ಟಿದ್ದಾನಲ್ಲ, ಅದನ್ನೆಲ್ಲ ಬದಿಗಿಟ್ಕೊಂಡು ಓಡ್ತಾ ಇದ್ದೆ ನಾನು. ದುಡಿಬೇಕು, ಯಾಕೆಂದ್ರೆ ಅವತ್ತು ದಿನ ದುಡ್ಡಿರ್ಲಿಲ್ಲ, ಬೀದಿಲಿ ಬಿದ್ದೋಳು ನಾನು.
ಹ್ಮ್ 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 ಹ್ಮ್
ದುಡ್ಡಿದ್ದಿದ್ರೆ ನಾನು ಎಲ್ಲೋ ಆರಾಮಾಗಿರ್ತಿದ್ದೆ ಅವತ್ತು.
ಹ್ಮ್
ದುಡ್ಡಿದ್ದಿದ್ರೆ ತಾನೇ ಬೀದಿಲಿ ಬಿದ್ದೆ, ಹಾಕೊಳ್ಳೋಕೆ ಬಟ್ಟೆ ಇರಲಿಲ್ಲ, ತಿನ್ನಕ್ಕೆ ಊಟ ಇರಲಿಲ್ಲ. ಅದೇ ದುಡ್ಡಿದ್ದಿದ್ರೆ ಇನ್ಯಾರೋ ತಿನ್ಬೇಕಾದ್ರೆ ನಾನು ಯಾಕೆ ಕಿತ್ಕೊಂಡು ತಿನ್ಬೇಕು ಅನ್ನಿಸ್ತಿತ್ತು.
ಹ್ಮ್
ಹಶು ಯಾರಪ್ಪನ ಮನೆ ಸೊತ್ತು ಅಲ್ಲ. ಇವತ್ತು ದುಡ್ಡಿದೆ, ಎಲ್ಲ ಇದೆ. ಆ ದಿನ ಹಿಂಗೆ ಮಲ್ಲೇಶ್ವರಂ ರೋಡಲ್ಲಿ ಹೋಟೆಲ್ಲು ಇವತ್ತು ಆ ಕಣ್ಮುಂದೆ ಬರುತ್ತೆ ನನಗೆ, ಯಾವತ್ತೂ ಅದು ಯಾವತ್ತೂ ಬರುತ್ತೆ. ಎಲ್ಲರೂ ಹಿಂಗೆ ಊಟ ತಿಂತಾ ಇರೋರು, ಮೃಷ್ಟಾನ್ನ ಭೋಜನ. ಹಶು ಹಿಂಗೆ ಹೋಗ್ತಾ ಇರುವೆ KC general ಹಾಸ್ಪಿಟ್ಲಿಗೆ ಮತ್ತು ಅನನ್ಯ ಹಾಸ್ಪಿಟ್ಲಿಗೆ ನಡ್ಕೊಂಡು ಹೋಗ್ತಾ ಇರುವೆ. ಕಿತ್ಕೊಂಡು ತಿನ್ನಬೇಕು ಅನ್ಸೋದು ಊಟ, ನನಗೂ ತಿನ್ನಬೇಕು ಅನ್ಸೋದು, ನನಗೂ ಆಸೆ ಆಗ್ತಿತ್ತು. ನಾವು ಮನುಷ್ಯರಲ್ವಾ, ನನಗೂ ಆಸೆ ಆಕಾಂಕ್ಷೆಗಳಿತ್ತಲ್ವಾ, ಇತ್ತು. ಎಲ್ಲ ಬದಿಗಿಟ್ಟಿದ್ದೆ ನನ್ನ ಮಗ ಜೀವನ. ಒಂದು ಆಸೆ, ನನ್ನ ಸತ್ತರೆ ನನ್ನ ಮಗ ಕೊಳ್ಳಿ ಇಡಬೇಕು, ದೊಡ್ಡ ಆಸೆ ನನಗೆ. ಪಕ್ಕದಲ್ಲಿ ಕೂತ್ಕೋಬೇಕು ನನ್ನ ಮಗ. ಅವ್ನಿಗೊಂದು ದಾರಿ ಮಾಡೋವರೆಗೂ ನೂರಾರು ದೇವ್ರ ಕೈ ಮುಗಿದಿದ್ದೀನಿ, ಜೀವಂತವಾಗಿಡು ನನ್ನ. ಇದನ್ನು ಬಯಸೋದಕ್ಕೆ ಸಾಧ್ಯವಾದವಳು ಒಬ್ಳೆ ತಾಯಿ. ಏನು ಬೇಕಾದರೂ ಮಾಡ್ತಾಳೆ ತಾಯಿ, ಮಗನಿಗೋಸ್ಕರ, ಮಕ್ಕಳಿಗೋಸ್ಕರ, ಮಗನೇ ಅಂತಲ್ಲ ಮಗಳಿಗೋಸ್ಕರನವೇ. ಅವಳು ಮನಸ್ಸಿಚ್ಛೆಯಿಂದ ಅದು ಕೆಟ್ಟದ್ದೋ ಒಳ್ಳೇದೋ ಗೊತ್ತಿಲ್ಲ, ಮನಸ್ಫೂರ್ತಿಯಾಗಿ ಅವಳು ಮಾಡಲ್ಲ. ಸಮಯ, ಸಂದರ್ಭ, ಪರಿಸ್ಥಿತಿಗೆ ಕಟ್ಟು ಬಿದ್ದು ಕೆಟ್ಟವಳಾಗ್ತಾಳೆ ಕೆಲವು ಸಮಯ. ಇದು ನನಗೆ ಅಂತಲ್ಲ, ಪ್ರತಿಯೊಂದು ಪ್ರಪಂಚದಲ್ಲಿ ತಾಯಿಗೆ ಹೇಳ್ತಾ ಇದ್ದೀನಿ. ಇದು ನಾನೊಬ್ಳೇ ಅಲ್ಲ ತಾಯಿ. ತಾಯಿ ಅನ್ನೋ ಪದ ಒಂದೇ, ರೂಪ ಬೇರೆ. ಒಂದು ತಾಯಿ ಯಾವತ್ತಾದರೂ ಮಕ್ಕಳು ಕೆಟ್ಟೋರು ಅಂತ ಅನ್ಸೋದು ಯಾವಾಗ ಅಂದರೆ ಅವಳ ಅವಶ್ಯಕತೆ ಮುಗಿದೋದಾಗ. ಇದಕ್ಕೆ ಸಾಕ್ಷಿ ನನ್ನ ಆಶ್ರಮ. ಆಮೇಲೆ ಒಂದು ದಿನ ಚಿತ್ರಲೋಕದಲ್ಲಿ ಬರುತ್ತೆ ನನ್ನ ಆಶ್ರಮ ಮಾಡಿದ್ಮೇಲೆ. ಪ್ರತಿಯೊಬ್ಬರು ಕೇಳ್ತಾರೆ, ಎಂತೆಂಥ ದೊಡ್ಡ ದೊಡ್ಡ ಕಲಾವಿದರು ಫೋನ್ ಮಾಡ್ತಾರೆ, ಇಷ್ಟೆಲ್ಲ ನೋವು ತಿಂದಿದ್ಯೇನೆ ನೀನು, ಒಂದು ದಿವಸನೂ ಹೇಳ್ಕೊಳ್ಳಿಲ್ವಲ್ಲೇ, ಎಷ್ಟು ಮನ್ಸಲ್ಲಿ ನೋವು ಹೆಂಗೆ ಇಟ್ಕೊಂಡಿದ್ದೆ ನೀನು. ಅವತ್ತು ನಾನು ನನ್ನ ಮಗ ಕೂತಿರ್ತೀವಿ, ಏನಾದರೂ ಹೇಳಿ ವೀರೇಶ್, ಏನಾದರೂ ಹೇಳಿ, ಅವರು ಸಿನಿಮಾ ಇಂಡಸ್ಟ್ರಿ 40 ವರ್ಷದವರು, ಏನಾದರೂ ಹೇಳಿ, ಏನೂ ನಡೆದಿಲ್ಲ, ಏನು ಹೇಳಿ, ಇರೋದಿಷ್ಟೇ, ಇಲ್ಲ ಏನಾದರೂ ಹೇಳಿ. ನನ್ನ ಮುಖದ ಮುಖ ನಾನು ನೋಡ್ತೀನಿ, ನನ್ನ ಮಗ ನನ್ನ ಮುಖ ನೋಡ್ತಾನೆ, ಇಬ್ಬರು ನೋವು ತುಂಬಿಕೊಂಡಿದ್ದೀವಿ. ಅವನಿಗೆ ತಾಯಿ ಅಂದರೆ ಪ್ರಾಣ, ನನಗೆ ಅವನಂದರೆ ಜೀವನ. ನಾನೇನೇ ತಪ್ಪು ಮಾಡಲಿ, ನಾನೇನೇ ಸರಿ ಮಾಡಲಿ, ಇವತ್ತಿಗೂ ನೀನು ಮಾಡಿದ ತಪ್ಪು ಸರಿ ಇಲ್ಲ ಅಂತ ಹೇಳಲಿಲ್ಲ ಅವನು, ಯಾವತ್ತೂ ಹೇಳಿಲ್ಲ. ನನ್ನ ಕೊನೆ ಉಸಿರು, ನನ್ನ ಜೀವ ಹೋಗ್ತಾ ಇದ್ರು ನನ್ನ ಮಗ ಪಕ್ಕದಲ್ಲಿರ್ಬೇಕು. ಇವತ್ತು ಹೋದ್ರೂ ಏನು ಚಿಂತೆ ಇಲ್ಲ ನನಗೆ. ಸೊಸೆ ಇದ್ದಾಳೆ, ಮೊಮ್ಮಗಳಿದ್ದಾಳೆ, 3 ಜನ ತಾಯಂದಿರಿದ್ದಾರೆ ಈಗ ಅವನಿಗೆ. ನಾನೊಬ್ಳು ತಾಯಿ ಯಾವಾಗ, ಈಗ 3 ಜನ ತಾಯಂದಿರಿದ್ದಾರೆ. ಈಗ ಯಾವಾಗ ಬೇಕಾದ್ರೂ ಕರ್ಕೊಳ್ಳಿ, ನನಗೇನು ಬೇಜಾರಿಲ್ಲ. ಬಟ್ ಅವತ್ತು ಬದುಕಲೇಬೇಕಿತ್ತು, ನಾನು ಬದುಕ್ತೆ, ಎಲ್ಲದನ್ನು ಮೆಟ್ಟಿ ಬದುಕ್ತೆ, ಎಲ್ಲದನ್ನು ತುಳಿದು ಬದುಕ್ತೆ, ಎಲ್ಲದನ್ನು ಅನುಭವಿಸಿ ಬದುಕ್ತೆ, ಚುಚ್ಚು ಮಾತುಗಳನ್ನ ಕೇಳಿದೆ.
ಅದಾದಮೇಲೆ ಯಾರೂ ಮದುವೆ ಪ್ರಪೋಸಲ್ ನಿಮಗೆ ತರಲೇ ಇಲ್ಲ?
ಅದು ಯಾವುದು ನನ್ನ ಲೈಫಲ್ಲಿ ಬರಲೇ ಇಲ್ಲ ಅವಾಗ.
ಅಂದರೆ ಸಿನಿಮಾ ಜಗತ್ತಲ್ಲಿದ್ದಾಗಲೂ ನಿಮ್ಗೆ
ಅದು ಬರಲೇ ಇಲ್ಲ ಅವಾಗ, ಅದು ಯಾವುದು ಬರಲೇ ಇಲ್ಲ.
ನಿಮಗೆ ಮಗ ಬಿಟ್ಟು ಬೇರೆ ಏನು ಕಾಣ್ತಾ ಇಲ್ಲ.
ಇಲ್ಲ, ಕೆಲಸ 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 ಕಲ್ತಿದ್ದಷ್ಟೇ. ದುಡ್ಡು ಮಾಡಬೇಕು. ದುಡ್ಡು ಯಾಕೆ ಅಂದರೆ ನಾವು ಬೀದಿಲಿ ಬೀಳಬಾರ್ದು, ನನ್ನ ಮಗ, ನಾನು ಬಿದ್ದಂಗೆ ನನ್ನ ಮಗ ಬೀಳಬಾರ್ದು ಅನ್ನೋದು ಒಂದು ಮಾತ್ರ ನನ್ನ ತಲೇಲಿತ್ತು.
ಒಳ್ಳೆ ದಾರಿಯಲ್ಲಿ.
ನನ್ನ ಮಗ ಬೀದಿಲಿ ಬೀಳಬಾರ್ದು, ನಾನು ಬಿದ್ದೆ, ನಾನು ಹೆಂಗೋ ಗೆದ್ದೆ, ನನ್ನ ಮಗ ಹೆಂಗೆ ದೊಳ್ತಾನೆ
ಅವತ್ತು ಗಂಡ ತೀರುವುದ ಕಾಲದಲ್ಲಿ ಅಯ್ಯೋ ಇದರಲ್ಲಿ ನಮಗೂ ಪಾಲಿದೆ ಅಂತ ನೀವು ಯಾಕೆ ಆ ಮನೆಯಲ್ಲಿರೋ ಪ್ರಯತ್ನ ಮಾಡಲಿಲ್ಲ? ಗಂಡನ ಮನೆಯಲ್ಲಿ ಸ್ವಂತ ಮನೆ ಇತ್ತಲ್ವ,
ಇತ್ತು. ಅವತ್ತು ಯಾವುದು ಆ ವಿಷಯಕ್ಕೆ ಹೋಗ್ಲೂ ಇಲ್ಲ ನಾನು, ಇಲ್ಲ.
ಧೈರ್ಯವೂ ಇರಲಿಲ್ಲ ಪಾಪ ಆಗ.
ಅದು ರೀಸೆಂಟಾಗಿ ನಮಗೆ ಬಂತು ಮನೆಯೆಲ್ಲ. ನಾನು ಯಾವತ್ತೂ ಅದ್ರ ಬಗ್ಗೆ ಹೋಗಲಿಲ್ಲ. ಅದನ್ನು ಎಲ್ಲೋ ಒಂದು ಕಡೆ ಸೇಲ್ ಮಾಡಿಬಿಟ್ಟಿದ್ರು. ಆ ಪೇಪರ್ಸ್ ಎಲ್ಲ ಬೇರೆಯವ್ರ ಹತ್ರ ಇತ್ತು. ಕೊನೆಗೆ ಆ ದೇವ್ರು ನನಗೆ ಕಳಿಸ್ತಾ ಅದನ್ನು. ಯಾವತ್ತು ನನ್ನ ಮನೆಯಿಂದ ಆಚೆ ಬಂದನೋ ಆ ಮನೆ ಉಳಿಸ್ಕೊಂಡೆ. ಹೆಮ್ಮೆ ಇದೆ. ನನ್ನ ಮಗ ಒಂದೇ ಮಾತು ಕೇಳ್ದ ಅವತ್ತು, ಅಮ್ಮ ನಮ್ಮ ಅಜ್ಜಿ ತಾತನ ಮನೆ ಉಳಿಸ್ಕೊಳಮ್ಮ ಅಂತಂದ. ನನ್ನ ಹತ್ರ ಇರೋ ಒಡವೆ ಇಟ್ಬಿಟ್ಟು ಒಂದು ಸೈನ್ ಅಂದರೆ ನಮ್ದು ಆಗಿರಲಿಲ್ಲ, ಹಾಗಾಗಿ ಆ ಪ್ರಾಪರ್ಟಿ ಉಳ್ಕೊಳ್ತು ಅವತ್ತೊಂದಿನ. ಸೋಮಣ್ಣ ಅಂತೇಳಿ ಅವ್ರ ಹತ್ರ ಎಲ್ಲ ಪೇಪರ್ಸು ಗೀಪರ್ಸ್ ಎಲ್ಲ ಹೋಗ್ಬಿಟ್ಟಿತ್ತು ಅವ್ರ ಹತ್ರ. ಅದನ್ನು ನಾನು ಹೋಗಿ ಉಳಿಸ್ಕೊಂಡೆ. ಹೆಮ್ಮೆ ಇದೆ ನನಗೆ, ಖುಷಿ ಇದೆ.
ಸಂತೋಷ. ಒಟ್ಟಿನಲ್ಲಿ ಅಂದರೆ ಈ
ನನ್ನ ಮಗನ ಮದುವೆ ಮಾಡಿದೆ, ಗಂಡನ ಮನೆಯವ್ರನ್ನ ಇಟ್ಕೊಂಡೇ ಮದುವೆ ಮಾಡಿದೆ ನಾನು.
ಯಾರನ್ನ?
ಗಂಡನ ಮನೆಯವ್ರನ್ನ ಎಲ್ಲರನ್ನೂ ಇಟ್ಕೊಂಡೇ ಮದುವೆ ಮಾಡಿದೆ.
ಓಕೆ, ನಿಮ್ಮ ಗಂಡನ ಮನೆಯವರು.
ನನ್ನ ಗಂಡನ ಮನೆಯವ್ರನ್ನ ಯಾವತ್ತೂ ಬಿಟ್ಕೊಡ್ಲಿಲ್ಲ. ಅದಾದಮೇಲೆ ಯಾವತ್ತೂ ಬಿಟ್ಕೊಡ್ಲಿಲ್ಲ ನಾನು. ಅವ್ರನ್ನ ಇಟ್ಕೊಂಡೇ ಮದುವೆ ಮಾಡಿದೆ, ಅವ್ರ ಜೊತೆಲೇ ಇದ್ದೆ.
ಆ ದ್ವೇಷ ಏನು ಸಾಧಿಸ್ಲಿಲ್ಲ ಅಂತ
ಅವಶ್ಯಕತೆ ಇಲ್ಲ. ಬಟ್ ಇವತ್ತು ನೋವು ಹೇಳ್ಕೊತಿದ್ದೀನಿ, ಅವತ್ತು ದಿನ ಪಟ್ಟಿರೋ ನೋವು ಹೇಳ್ಕೊತಾ ಇದ್ದೀನಿ.
ಅವರೆಲ್ಲ ಇವತ್ತು ಸಂಪರ್ಕದಲ್ಲಿದ್ದಾರೆ, ನೋಡ್ತಾರೆ ನಿಮ್ಮ ಕೆಲಸನೆಲ್ಲ.
ಇದ್ದಾರೆ. ನನ್ನ ಮಗನ ಮದುವೆ ಮಾಡಿದೆ, ಮಾಡೋದೇ ಇಲ್ಲ ಇವಳು, ಬೀದಿ ಬಿದ್ದವಳು ಎಲ್ಲಿ ಮಾಡ್ತಾಳೆ ಅಂದರು. ಚಾಲೆಂಜ್ ಹಾಕ್ಕೊಂಡೆ ನಾನು, ಮಾಡಿದೆ, ಒಂದು ದಾರಿ ಮಾಡಿದೆ ನನ್ನ ಮಗನಿಗೆ. ಒಳ್ಳೆ ಹುಡುಗಿ ಸಿಕ್ಕಿದ್ಲು, ಟೀಚರ್ ಹುಡುಗಿ, ಅಪ್ಪನ ರಿಲೇಟಿವು. ಹೋಗಿ ಒಂದು ಅದೇ ಫೋಟೋಸ್ ಬರ್ತಾಯಿತ್ತು. ಇಷ್ಟು ಬೇಗ ಯಾಕೆ ಮಾಡ್ತೀಯ ಅನ್ನೋರು. ನಾನು ಜವಾಬ್ದಾರಿ ಕಳ್ಕೊಬೇಕಲ್ಲ, ನಾಳೆ ಇರ್ತೀನೋ ಇವತ್ತಿರ್ತೀನೋ ಗೊತ್ತಿರಲ್ವಲ್ಲ, ಮಾಡಿಬಿಟ್ಟೆ.
ಈ ಆಶ್ರಮದ ಕೆಲಸದಲ್ಲಿ ಮಗ ಸೊಸೆ ಇನ್ವಾಲ್ವ್ ಆಗ್ತಾರ?
ಆರಾಮಾಗಿದ್ದಾರೆ. ನನ್ನ ಎಲ್ಲದಕ್ಕೂ ಅವಳು ಹೇಳೋದಷ್ಟೇ, ನನ್ನ ಸೊಸೆ, ನೀವೇನೇ ಮಾಡಿ ನಾವು ನಿಮ್ಮ ಜೊತೆಲಿದ್ದೀವಿ, ನೀವೇನು ಅಂತ ನನಗೆ ಗೊತ್ತು, ಎಂಥದೇ ಬರಲಿ, ಏನೇ ಆಗಲಿ, ಎಂಥದೇ ಬರಲಿ ನಾವಿದ್ದೀವಿ, ತಲೆ ಕೆಡಿಸ್ಕೋಬೇಡಿ, ನೀವೇನು ಅಂತ ನಮಗೆ ಗೊತ್ತು ಅಷ್ಟೇ ಅವಳು ಹೇಳೋದು, ಇನ್ನೇನು ಹೇಳಲ್ಲ ಅವಳು. ನನಗೇನು ಬೇಕು ಏನಿಲ್ಲ, ಕೆಲವು ವಿಷಯಗಳನ್ನ ಅವಳು ನೋಡ್ಕೊಳ್ತಾಳೆ, ಯಾವ ಬಟ್ಟೆ ಬೇಕು ಏನು ಬೇಕು ನನಗೇನಿಲ್ಲ ಎಲ್ಲ ನೋಡ್ಕೊಳ್ತಾಳೆ ಅವಳು. ಆಶ್ರಮದ ವಿಷಯ ಕೆಲವು ವಿಷಯಗಳೆಲ್ಲ ಅವಳೇ ನೋಡ್ಕೊಳ್ಳೋದು, ಮಗ ಸೊಸೆನೇ ಮಾಡೋದೆಲ್ಲ. ಬಟ್ ನಾನು ಮಾಡಿರೋ ಪುಣ್ಯ, ನಾನು ಯಾರಿಗೆ ಒಳ್ಳೇದು ಮಾಡಿದ್ನೋ, ದಾನ ಮಾಡಿದ್ನೋ, ಧರ್ಮ ಮಾಡಿದ್ನೋ ಗೊತ್ತಿಲ್ಲ, ನನಗೆ ಒಳ್ಳೆ ಹುಡುಗಿ ಸಿಕ್ಕಿದ, ಸೊಸೆ ಒಳ್ಳೆ ಹುಡುಗಿ.
ಸೊಸೆಯ
ನಾನು ಅದೃಷ್ಟ ಮಾಡಿದ್ದೀನಿ, ಅವಳಲ್ಲ. ಅವಳು ಈ ಮನೆಗೆ ಬರೋಕೆ ಅದೃಷ್ಟ ಮಾಡಿಲ್ಲ, ನಾನು ಅದೃಷ್ಟ ಮಾಡಿದ್ದೀನಿ ಅವಳನ್ನ ಪಡೆಯೋದಕ್ಕೆ. ಹೆಮ್ಮೆ ಆಗುತ್ತೆ ನಂಗೆ ಅವಳ ಬಗ್ಗೆ, ಖುಷಿ ಆಗುತ್ತೆ. ಎಂಥದೇ ಬರಲಿ ಮೆಟ್ಟು ನಿಲ್ಲಿಸ್ತಾಳೆ ನನ್ನನ್ನು.
ಅತ್ತೆ ಸೊಸೆ ಇದೆ.
ಆ ಧೈರ್ಯದ ಮೇಲೆ ನಾನು ಇವತ್ತು ಇಲ್ಲಿದ್ದೀನಿ, ಇಲ್ಲ ಅಂದರೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ದುಡಿಯೋ ತಾಯಿನ ಯಾರು ಇಲ್ಲಿಗೆ ಬಿಡ್ತಾರೆ ಈ ಕೆಲಸ ಮಾಡ್ಕೊಂಡಿರು ಅಂತ.
ಈಗ ನೀವು ಹೊರಗಡೆ ಹೋದ್ರೆ ಒಂದು 10,000 ದುಡ್ಕೊಂಡು ಬರೋರು ನಿಮ್ಮನ್ನ
ಆರಾಮಾಗಿ ದುಡಿತಿದ್ದೆ, ಯಾಕಂದರೆ 20 ವರ್ಷದ ಸರ್ವೀಸು. ನಾನೇನು ಟೇಕಲ್ಲಿ ತೊಗೊಳ್ತೀನಿ ಡೈಲಾಗು, ಸೈಕಲ್ ಹೊಡಿಯಲ್ಲ. ಇಂಥ ಪೇಜ್ ಡೈಲಾಗ್ ಕೊಟ್ಟರು ನಾನು ಎಮೋಷನ್ ಅವಾಗ ಕೇಳ್ತೀನಿ ನಾನು, ಹಂಗು ಕೊಡ್ರಪ್ಪ ಅಂತ. ಈಗಿನ ಹೊಸಬ್ರು ಅಯ್ಯೋ ಹೋಗಿ ಮೇಡಮ್ ನಿಮ್ಗೆ ಯಾಕೆ ಸ್ಪಾಟಲ್ಲಿ ಕೊಡ್ತೀನಿ ಅಂತಾರೆ. ಕೊಡ್ರಪ್ಪ ಒಂಚೂರು ತಲೆಗೆ ಹಾಕೋತೀವಿ ಅಂತೀವಿ, ಕೊಡಲ್ಲ, ಅಲ್ಲೇ ಕೊಡ್ತಾರೆ. ಸಿನಿಮಾ ಅಟ್ಟಾಡ್ಕೊಂಡು ಕೆಲಸ ಮಾಡ್ತೀನಿ.
ಇಷ್ಟು ಸಿನಿಮಾ ಅದು ಒಟ್ಟು 600 ಸಿನಿಮಾ.
600 ಸಿನಿಮಾ ಅದು, 50 ಸೀರಿಯಲ್ಲು, 50 ಹ್ಯಾಟ್ ಶೂಟ್ ಜಾಹೀರಾತುಗಳು, ಗೌರ್ಮೆಂಟ್ ಜಾಹೀರಾತುಗಳು, ಖಾರದ ಪುಡಿ, ಪೊರಕೆ, ಅವು ಇವು. ಒಂದೇನಂದರೆ ಯಾವುದೇ ಒಂದು ಪಾತ್ರಕ್ಕೆ ನಾನು ಒಳಗೋಗಿ ಡೈರೆಕ್ಟ್ರು ನೋಡಿದ್ರು ಅಂದರೆ ಸೆಲೆಕ್ಟು. ನಾನು ಅಕ್ಕಪಕ್ಕ ಸಹ ಕಲಾವಿದರು, ಓದ್ ಬಿಡು, ನೀನು ಓದಲ್ಲ ಮುಗೀತು ಬಿಡು, ನಮಗಿಲ್ಲ ಅನ್ನೋರು.
ಹ್ಮ್ ಹ್ಮ್
ಬಟ್ ಯಾವುದೇ ಪಾತ್ರ ಆದರೂ ಸೆಲೆಕ್ಟ್ ಆಗ್ತಿದ್ದೆ. ವೀರಮದಕರಿಲಿ 13 ಜನ ಪಾತ್ರಕ್ಕೆ ಬಂದಿದ್ರು.
ಹ್ಮ್.
ಸುದೀಪ್ ಸರ್ ಡೈರೆಕ್ಟ್ರು 13 ಜನ ಕರೆಸಿದ್ರು ಇಮಾನ್ಸ್ ಹಾಸ್ಪಿಟ್ಲಲ್ಲಿ. ಸೆಲೆಕ್ಟ್ ಆಗಿದ್ದು ನಾನು.
ನಿಮ್ದಲ್ಲಿ ಏನು ಪಾತ್ರ?
ಫಸ್ಟ್ ಸೀನ್ ನಂದೇ, ಡಾಕ್ಟರ್ ಸೀನ್.
ಓ,
ಸುದೀಪ್ ಸರ್ ಜೊತೆ, ದರ್ಶನ್ ಸರ್ ಜೊತೆ, ಆಲ್ಮೋಸ್ಟ್ ನಮ್ಮ ಕಲಾವಿದರು ಎಷ್ಟೆಷ್ಟು ಜನ ಇದ್ರು ಅಷ್ಟು ಜೊತೆ ಜೊತೆ ಕೆಲಸ ಮಾಡಿದ್ದೀನಿ.
ರಾಜಾಹುಲಿ ಏನಾದರೂ ಹೆಂಗೆ ಹೆಂಗೆ ಅದು ಅನುಭವ ಏನಾದರೂ ಇದೆಯಾ ಯಶ್ ಸರ್ ಜೊತೆ ಏನಾದರೂ?
ಯಶ್ ಅಮ್ಮನ ಪಾತ್ರ ತುಂಬ ಒಳ್ಳೆಯ ಪಾತ್ರಗಳು. ಒಂದೇನೆಂದರೆ ನಾವು ಕಲಾವಿದರು ಈ ಥರ ಕೂತ್ಕೊಳ್ತೀವಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಈಗಲೂ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಎಲ್ಲರೂ ನಮಸ್ತೆ ಅಂತಾರೆ. ಕಲಾವಿದರ ಸಂಘಕ್ಕೆಲ್ಲ ಸೇರ್ತಾ ಇರ್ತೀವಿ ನಾವು ಕಲಾವಿದರು, ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಖುಷಿಯಾಗಿರ್ತೀವಿ.
ಹ್ಮ್
ದರ್ಶನ್ ಸರ್ ಆಗಿರ್ಬೋದು, ಅದೊಂದು ಅಷ್ಟು ವೀಡಿಯೋಗಳು ಇದೆ ನನ್ನ ಹತ್ರ. ಅಂಬರೀಷ್ ಅವರ ಸಮಾಧಿ ಹತ್ರ ಬರ್ಬೇಕಾದ್ರೆ ನಮಸ್ತೆ ಮಾ ಅನ್ನೋದು, ಈ ಥರ ಕೈ ಮುಗ್ದಿಂಗೆ ನಮಸ್ತೆ. ಅವರು ಪರ್ಸ್ನಲಿ ನನಗೆ ಸಂಬಂಧ ಇಲ್ದಿರೋ ವಿಷಯ, ನನಗೆ ನನ್ನ ಕಲಾವಿದರು ನಮಗೆ ಒಳ್ಳೆಯವರೆಲ್ಲ.
ಹ್ಮ್ ಹ್ಮ್.
ಸುದೀಪ್ ಸರ್ ಈಗಲೂ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಈಗ ನೀವೊಬ್ಬರು ಕಲಾವಿದರಾಗಿ ಸುಮ್ಮನೆ ಕೇಳ್ತೀನಿ, ಯಾಕಂದರೆ ಕಲಾವಿದರು ಸಮಾಜದ ಆಸ್ತಿ ಅಂತ ಲೋಕ ಭಾವಿಸುತ್ತೆ. ಸಿನಿಮಾದಲ್ಲಿ ಅಷ್ಟೇ ಅಲ್ಲ, ಬದುಕಿನಲ್ಲೂ ಕೂಡ ಅವರು ನಾಲ್ಕು ಜನಕ್ಕೆ ಮಾದರಿ ಆಗಿರಬೇಕು ಅನ್ನೋದು ಒಂದು ಮಾತಿದೆ.